ಹಾನಗಲ್ ತಾರಕೇಶ್ವರ ದೇವಸ್ಥಾನದಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಕುರಿತು ಬೆಳಗಿನ ಜಾವ 4 ಗಂಟೆಯಿಂದ ಹೋಮ, ಹವನ ಹಾಗೂ ಹನುಮಾನ್ ಚಾಲೀಸ್ ಪಠಣದೊಂದಿಗೆ ಸಹಸ್ರಾರು ಭಕ್ತರು ತಾರಕೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಕಾರ್ಯಕ್ರಮವನ್ನು ಸಹಸ್ರಾರು ಸಂಖ್ಯೆಯೊಂದಿಗೆ ಭಕ್ತರು ಭಕ್ತಿಯಿಂದ ಆಚರಿಸಿದರು. ಹಾನಗಲ್ ನಗರದಲ್ಲಿ ಐತಿಹಾಸಿಕ ಹಿನ್ನೆಲೆಯುಳ್ಳ ಶ್ರೀ ತಾರಕೇಶ್ವರ ದೇವಸ್ಥಾನದಲ್ಲಿ ನಗರದ ಗಣ್ಯ ವ್ಯಕ್ತಿಗಳು ಹಾಗೂ ರಾಮನ ಭಕ್ತರು, ಮಹಿಳೆಯರು, ಮಕ್ಕಳು ಜಮಾಯಿಸಿ ಈ ಕಾರ್ಯಕ್ರಮವನ್ನು ಸಂಭ್ರಮಿಸಿದರು. S1 TV news Kannada, Hangal.
ನನ್ನ ಹೆಸರು ಕಲ್ಯಾಣ್ ಕುಮಾರ್ ಶೆಟ್ಟರ್ ಅಂತ, ಹಾನಗಲ್ಲು. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆ ಹಾಗೂ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆಯ ಈ ಸಂದರ್ಭದಲ್ಲಿ ಹಾನಗಲ್ ನಗರದ ತಾರಕೇಶ್ವರ ದೇವಸ್ಥಾನದಲ್ಲೂ ಸಹ ಇವತ್ತು ರಾಮ ತಾರಕ ಮಂತ್ರಗಳನ್ನು ಹಾಗೂ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದ್ರ ಜೊತೆಗೆ ಇವತ್ತು ಹೋಮ ಹವನಾದಿಗಳನ್ನು ನಾವೆಲ್ಲರೂ ಮಾಡ್ತಾ ಇದ್ದೇವೆ. ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರುವಂಥದ್ದು ವಿಶ್ವದ ಎಲ್ಲ ಹಿಂದೂಗಳ ಸ್ವಾಭಿಮಾನದ ಪ್ರತಿಷ್ಠಾಪನೆ ಇವತ್ತು ನಡೀತಾ ಇದೆ. ರಾಮ ಮಂದಿರ ಇವತ್ತು ರಾಷ್ಟ್ರ ಮಂದಿರ, ರಾಷ್ಟ್ರ ಇವತ್ತು ಅಭ್ಯುದಯದತ್ತ ನಡೆಯೋದಕ್ಕೆ ಇವತ್ತು ನಾಂದಿ ಆದಂಥ ದಿನ ಅಂತ ನಾನು ಭಾವಿಸ್ತೇನೆ. ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರುವಂಥದ್ದು ಸುಮಾರು 5 ಶತಮಾನಗಳ ನಮ್ಮ ಹೋರಾಟದ ಫಲವಾಗಿ ಲಕ್ಷಾಂತರ ಜನ ಇದಕ್ಕಾಗಿ ಪ್ರಾಣಾರ್ಪಣೆಯನ್ನು ಮಾಡಿರುವಂಥದ್ದನ್ನು ನಾವಿಲ್ಲಿ ಅತ್ಯಂತ ಗೌರವದಿಂದ ಸ್ಮರಿಸ್ಕೊಳ್ತೇನೆ.
ಶ್ರೀ ಮರ್ಯಾದ ಪುರುಷೋತ್ತಮ ಶ್ರೀ ಪ್ರಭು ರಾಮಚಂದ್ರ ಅಯೋಧ್ಯೆಯಲ್ಲಿ ನಾಳೆ 22ನೇ ತಾರೀಕಂದು ಭಾರಿ ವಿಜೃಂಭಣೆಯಿಂದ ನಡೆಯುವ ಕಾರ್ಯಕ್ರಮದಲ್ಲಿ ಈ ಹಾನಗಲ್ ಅಂತಲ್ಲ, ಇಡೀ ದೇಶಾದ್ಯಂತ ಕೇಸರಿ ಬಾವುಟವನ್ನು ಎಲ್ಲ ಕಡೆಯೂ ಹಾರಿಸುತ್ತಾ ಜನರು ವಿಜೃಂಭಣೆಯಂತ್ರ ಅಂದರೆ ಈ ಹಬ್ಬವನ್ನು ದೀಪಾವಳಿ ಹಬ್ಬಕ್ಕಿಂತ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಜನರುಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ಅಯೋಧ್ಯೆಯನ್ನು 500 ವರ್ಷಗಳ ಕಾಲದ ಪರಿಶ್ರಮವನ್ನು ನಾಳಿಕೆಗೆ ನಾವು ಕಣ್ಣಾರೆ ನೋಡುವ ಅವಕಾಶವನ್ನು ಒದಗಿಸಿಕೊಟ್ಟಂತಹ ಎಲ್ಲ ಮಹನೀಯರಿಗೂ ಹೃತ್ಪೂರ್ವಕ ವಂದನೆಗಳು.
ಒಟ್ಟ ಇಲ್ಲ, ಎಲ್ಲ ಖಾಲಿ. ಬೆಳಗಿನ ಬಂದು ಕೇಳೋಗಿದ್ವಿ, ಮಧ್ಯಾಹ್ನ ಇಲ್ಲ, ಈಗ ಮತ್ತೆ ಬಂದು ಇಲ್ಲ. ಹೆಂಗೆ ಮಾಡೋದು ಪಟ್ಟಣ? ಫೋನ್ ಮಾಡೇ ಮಾಡಿ ಸ್ವಿಚ್ ಆಫ್ ಫೋನ್ ನಿಂದು.
ವಾವ್, ಅಯೋಧ್ಯೆಯಿಂದ ಬಂತೇನ್ರಿ?
ಅಯೋಧ್ಯೆಯಿಂದ ಅಲ್ರಿ, ಅಯೋಧ್ಯೆ ಏನು 500 ವರ್ಷಗಳ ಹೋರಾಟದ ಏನು ಪ್ರತಿಫಲವಾಗಿ ನಾಳೆ 22ನೇ ತಾರೀಕಿಗೆ ಏನು ರಾಮನ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅದರ ಉತ್ಸವವನ್ನು ರಾಮೋತ್ಸವವಾಗಿ ನಾವು ಹಾನಗಲ್ ನಗರದಲ್ಲಿ ಆಚರಿಸ್ತಾ ಇದ್ದೇವೆ. ಎಲ್ಲ ಜಾತಿ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ರಾಮೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಪೂರ್ತಿ ಭಾರತ ಮಾತ್ರ ಅಲ್ಲ, ಜಗತ್ತೇ ಕೇಸರಿಮಯ ಆಗಿದೆ ಅನ್ನೋ ಲೆಕ್ಕದಲ್ಲಿದೆ. ಈ 500 ವರ್ಷಗಳ ಇತಿಹಾಸದಲ್ಲಿ ಈ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇರೋದು ನೋಡ್ತಾ ಇದ್ದೀವಿ ಅಂದ್ರೆ ನಮ್ಮ ಸೌಭಾಗ್ಯ ಅಂತಾನೆ ಅನ್ಕೋಬೇಕು. ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ನಾಳೆ ದಿವಸ ದೀಪಗಳನ್ನು ಹಚ್ಚಿ ದೀಪಾವಳಿಯನ್ನ ದೀಪಗಳ ಅಲಂಕಾರ ಮಾಡಿ ದೀಪಾವಳಿಯನ್ನು ಆಚರಿಸ್ಬೋದು.
ಎರಡನೇ ದೀಪಾವಳಿ.
ಎರಡನೇ ದೀಪಾವಳಿ ಅಂತ ಆಚರಿಸ್ಬೋದು. ಹಾಗೂ ನಮ್ಮ ನಮ್ಮ ಮನೆ ಮುಂದೆ ರಂಗೋಲಿ ಹಾಕಿ ಭಗವದ್ಧ್ವಜಗಳನ್ನು ಕಟ್ಟಿ ಸಾಯಂಕಾಲ ದೀಪಾಲಂಕಾರ ಮಾಡಿ ಸಿಹಿ ತಿಂಡಿ ಹಂಚಿ ನಾವು ಈ ವಿಜಯೋತ್ಸವವನ್ನು ಆಚರಿಸ್ಬೋದು. ರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಜೈ ಶ್ರೀರಾಮ್.
ಇಡೀ ಅಲ್ಲ, ಇಡೀ ದೇಶದಲ್ಲೋ ಇಡೀ ಜಗತ್ತಿನ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.